Welcome back another video. ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ಡೈರೆಕ್ಟ್ ವಿಷಯಕ್ಕೆ ಬರೋದಾದ್ರೆ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಸೊ ಅದರಲ್ಲಿ ಅಂದರೆ ಫಿನಾಲೆ ವಾರ ಆ, ಕೊ- ಕೊನೆಗೊಳ್ತಾ ಇದೆ. ಅದ್ರ ಟೆನ್ಷನಲ್ಲಿರುವ ಸ್ಪರ್ಧಿಗಳಿಗೆ ಮಜಾವು ಮಜಾ ಅಂತ ಹೇಳ್ಕೊಂಡೊಂದು ಆಮ್, ಆ, ಇದು ಟೈಟಲ್ನ ಕೊಟ್ಟು ಒಂದು ಪ್ರೊಮೋ ಬಿಟ್ಟಿದ್ದಾರೆ. <laughs> ಸೊ ಅದರಲ್ಲಿ ಈ ಮಜಾ ಟಾಕೀಸ್ ಫೆಬ್ರವರಿ ಒಂದರಿಂದ ಶುರು ಆಗ್ತಾ ಇದೆ. ಸೊ ಆ ಟೀಮ್ ಎಲ್ಲ ಟೀಮ್ ಮನೆಯೊಳಗೆ ಬಂದಿದೆ. ಸೊ ಅದರಲ್ಲಿ ಚಂದ್ರಪ್ರಭಾ ಅವರಾಗಲಿ ಎಲ್ಲ ತುಂಬ ಜನ, ಆ, ನಮ್ಮ ಕುರಿ ಕುರಿ ಪ್ರತಾಪ ಎಲ್ಲರೂ ತುಂಬ ಜನ ಬಂದಿದ್ದಾರೆ. ಸೊ ಮಜಾ ಮಾಡ್ತಾ ಇದ್ದಾರೆ. ಒಂದು ಲೆಕ್ಕದಲ್ಲಿ ಡೈಲಾಗ್ ಹೇಳ್ತಾ ಒಂದು ಕಾಮಿಡಿ ಫನ್ನಿ ಆಗಿದೆ. ಸೊ ಇದಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗಿಲ್ಲ. ಆ, ಓ- ಪರವಾಗಿಲ್ಲ, ಈ ಥರ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ನೋಡಿದ್ರೆ ಅದು ಯಜಮಾನ ಸೀರಿಯಲ್ದು ಪ್ರಮೋಷನ್ ಆಯಿತು ಬಿಗ್ ಬಾಸ್ ಮನೆಯಲ್ಲಿ. ಇವತ್ತು ನೋಡಿದ್ರೆ ಮಜಾ ಟಾಕೀಸ್ ಫೆಬ್ರವರಿ ಒಂದರಿಂದ ಶುರು ಆಗ್ತಾ ಇದೆ. ಸೊ ಬರೀ ಪ್ರಮೋಷನ್ ಮಾಡೋದ್ರಲ್ಲೇ ಆಯಿತು. ಅದನ್ನು ಬಿಟ್ಟು ಬೇರೆದೇನಾದರೂ ಡಿಫ್ರೆಂಟ್ ಆಗಿ ಟ್ರೈ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿ ನಂಗೆ ಅನ್ಸುತ್ತೆ. ಸೊ ಗಾಯ್ಸ್, ಮತ್ತೆ ನಿನ್ನೆ ಯಾರೆಲ್ಲ ನೋಡಿದ್ರಿ ಎಪಿಸೋಡ್? ಗುರುಜಿಯನ್ನ ಕರೆಸಿದ್ರು, ಎಲ್ಲರೂ ಭವಿಷ್ಯ ಅಂತೆ. ಸೊ <clears throat> ಕೆಲವೊಬ್ಬರಿಗೆ ತುಂಬಾ ಹುಳ ಬಿಟ್ರು, ಆ, ಇವರಿಗೆ ಕಂಟಕ ಇದೆ ಹಾಗೆ ಹೀಗೆ ಹನುಮಂತವರಿಗೆ ಅಂತ ಹೇಳ್ಕೊಂಡು ಆ, ತುಂಬಾ ಹೇಳಿದ್ರು. ಸೊ ಆ ಭವಿಷ್ಯ ಹೇಳಿ ತಪ್ಪಲ್ಲ, ಬಟ್ ಅದು ಪ್ರೈವಸಿ ಆಗಿದ್ರೆ ಒಳ್ಳೇದಾಗಿರ್ತಿತ್ತು. ಯಾಕಂತ ಹೇಳಿದ್ರೆ ನಾವು ಹೊರಗಡೆ ಬಂದಾಗಲೂ ಕೂಡ ಅವ್ರ ಕಡೆಗೆ ಆಮ್, ಅಣಕಿಸುವಂತ ಜ ಕೆಲವೊಬ್ರು ಇರ್ತಾರೆ. ಯಾಕಂತ ಹೇಳಿದ್ರೆ ತ್ರಿವಿಕ್ರಮ್ ಆಗಲಿ ಚೆನ್ನಾಗಿರುತ್ತೆ ಲೈಫು ಕಡೆ ಇಷ್ಟು ವರ್ಷ ಆದ್ಮೇಲೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಹೇಳ್ಕೊಂಡು ಅವ್ರದ್ದೆಲ್ಲ ಹೇಳಿದ್ರು. ಸೊ ಹೇಳಿ ತಪ್ಪಲ್ಲ, ಸೊ ಅದು ಪ್ರೈವೇಟ್ ಆಗಿರ್ಬೇಕಾಗಿತ್ತು ಹೇಳಿದ್ದು ಅಂತೇಳಿ ನನ್ಗನ್ಸಿಕೆ. ಸೊ ಗಾಯ್ಸ್, ಇಷ್ಟ ಆಗಿತ್ತು. ಮ್, ಈ ವಾರ ಅಂತೂ ಏನಷ್ಟು ಆಮ್, ಆಗ್ತಾ ಇಲ್ಲ ಮನೆಯಲ್ಲಿ. ಅಂದ್ರೆ ಆ, ಈ ಎರಡು ಸೀಸನ್ ಆಯ್ತು, ಅಷ್ಟೇನು ಇಂಟ್ರೆಸ್ಟ್ ಆಗಿ ಬರ್ತಾ ಇಲ್ಲ. ಸೊ ಸುದೀಪ್ ಅಣ್ಣ ಇದ್ದಾರೆ ಅಂತ ಹೇಳಿ ನೋಡೋದಷ್ಟೇ ಹೊರತು ಅದು ಬಿಟ್ರೆ ಮತ್ತೆ ಯಾವ ಇದು ಈ ಸೀಸನ್ ಅಲ್ಲಿ ಅಷ್ಟು ಎಂಟರ್ಟೈನ್ಮೆಂಟ್ ಆಗಲಿ, ಇಲ್ಲಿ ಇವ್ರದ್ದು ನಿಯತ್ತಿಂದ ಆಟ ಆಡೋದಾಗ್ಲಿ ಎಲ್ಲ, ಆ, ಮತ್ತೆ ಒಂದೊಂದು ರೀತಿ ಒಂದೊಂದು ನಮೂನಿ ಮಾಡ್ತಾರೆ ಇವರು ಈ ಟೀಮ್ನವರು, ಬಿಗ್ ಬಾಸ್ ಟೀಮ್ನವರು. ಸೊ ಏನು ಕತೆ ಅಂತ ಹೇಳಿ ಗೊತ್ತಿಲ್ಲ. ಆ, ಪರವಾಗಿಲ್ಲ ಆದರೂ. ಗೈಸ್, ಈ ವಾರ ಯ- ಇರೋದ್ರಲ್ಲಿ ಯಾರು ವಿನ್ ಆಗ್ಬೋದು ಈ ಸಲ, ಯಾರು ಕಪ್ ಆಗ್ಬೋದು, ಯಾರು ಕಪ್ ಹೊಡಿಬೋದು ಅಂತ ನಿಮ್ಗನ್ಸುತ್ತೆ? ಸೊ ಗೈಸ್, ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.